ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ಬೇಸಿಗೆಯಲ್ಲಿ ಮಾಗಿ ಉಳುಮೆ ಮಾಡುವುದರಿಂದ ಭೂಮಿಯ ಕೆಳಸ್ಥಳದ ಕೆಳಸ್ತರದಲ್ಲಿರುವಂತಹ ಹುಳುಗಳು ಮೇಲ್ಮುಖವಾಗಿ ಬಂದು ಅವೇನಪ್ಪ ಅಂತಂದರೆ ಸತ್ತೋಗ್ತವೆ ಬಿಸಿಲಿನ ತಾಪಮಾನಕ್ಕೆ. ಜೊತೆಗೆ ಆ ಭೂಮಿಯ ಕೆಳಗಡೆ ಇರುವಂತಹ ಮಣ್ಣು ಏನಪ್ಪ ಅಂದರೆ ಮೇಲ್ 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 ಮೇಲ್ಮೈಗೆ ಬರೋ ಬರೋದ್ರಿಂದ ನಾವು ಬಿತ್ತನೆ ಮಾಡುವಂಥ ಬೀಜಗಳಿಗೆ ಉತ್ತಮವಾದಂಥ ಪೋಷಕಾಂಶಗಳು ಪೋಷಕಾಂಶಗಳು ಸಂಪದ್ಭರಿತವಾದಂಥ ಮಣ್ಣು ಮೇಲ್ಮುಖ ಮೇಲ್ಮುಖಕ್ಕೆ ಬರೋದ್ರಿಂದ, ನೇಗಿಲು ಹೊಡೆಯೋದ್ರಿಂದ ಸೊ ನಮಗೆ ಇಳುವರಿಯೂ ಹೆಚ್ಚಾಗ್ತದೆ. ಸೊ ಒಣ ಬೇಸಾಯ ನಿಮ್ಮ ಹತ್ರ ಭೂಮಿ ಇತ್ತಂತಂದರೆ ಪ್ರತಿ ಎರಡು ವರ್ಷಕ್ಕೊಂದು ಸರಿ ಅಥವಾ ಮೂರು ಸಾರಿ ಒಂದು ಮೂರು ವರ್ಷಕ್ಕೊಂದು ಸರಿ ನೇಗಿಲನ್ನ ಹೊಡೆಸಿದ್ರೆ ಉತ್ತಮವಾಗಿರ್ತದೆ. ನೀರಾವರಿ ನಿಮ್ಮ ಜಮೀನು ಇತ್ತಂತಂದರೆ ವರ್ಷ ವರ್ಷ ನಾವೇನಪ್ಪ ಅಂದರೆ ನೇಗಿಲು ಹೊಡೆಸ್ಲೇಬೇಕಾಗುತ್ತೆ. ಏಕೆ ಯಾಕಪ್ಪ ಅಂದರೆ ಕಸ ಜಾಸ್ತಿ ಬರ್ತದೆ, ಕಳೆ ಜಾಸ್ತಿ ಬರ್ತದೆ. ಹೀಗಾಗಿ ಈ ಮಾಗಿ ಉಳುಮೆಯಿಂದ ಏನಪ್ಪ ಅಂದರೆ ಈ ಬೇರು ಹೀರುವಂಥ ಕೀಟಗಳಂತ ಏನು ಬರ್ತವೆ, ಬೇರು ಹೀರುವಂಥ ಕೀಟಗಳು ಭೂಮಿಯ ಕೆಳ ಒಂದು ಒಂದೂವರೆ ಅಡಿ ಒಳಗಡೆ ಆಗಿರ್ತವೆ. ಸೊ ಈ ನಾವು ಮಾಗಿ ಉಳುಮೆ ಮಾಡಿದಾಗ ಅಥವಾ ಈ ಎಂ ಬಿ ಪ್ಲಾವ್ ಹಸಿದಾಗ ಆ ಕೆಳಗಡೆ ಮಣ್ಣು ಮೇಲ್ಮುಖ ಮೇಲಕ್ಕೆ ಬರೋದ್ರಿಂದ ಒಂದು ಈ ಸಣ್ಣ ಪುಟ್ಟ ಕಳೆ ಇರಪ್ಪ ಅಂದರೆ ಅದರ ರೂಟ್ ಸಮೇತ ಅಂದರೆ ಬೇರು ಸಮೇತ ಹೊರಗಡೆ ಬರ್ತದೆ, ಮೇಲುಗಡೆ ಬರುತ್ತೆ. ಸೊ ಬಿಸಿಲಿನ ತಾಪಮಾನಕ್ಕೆ ಅದರಲ್ಲಿರುವಂಥ ಬೀಜ ಗೀಜ ಏನೇ ಇತ್ತಂತಂದರೂ ಸೊ ಅದು ಕೂಡ ಸುಟ್ಟು ಬಿಡ್ತದೆ. It's lost it's potentiality, ಅಂದರೆ ಅದು ಗ್ರೋತ್ ಆಗೋ ಏನೋ ಮೊಳಕೆ ಹೊಡೆಯುವಂಥ ಸಾಮರ್ಥ್ಯ ಇರುವಂಥ ಬೀಜಗಳು ಕೂಡ ಮೇಲ್ ಮೇಲ್ಸ್ತರಕ್ಕೆ ಬರೋದ್ರಿಂದ ಏನಾಗುತ್ತೆ, ಸೊ ಅವು ಕೂಡ ತಮ್ಮ ಆ ಪೊಟೆನ್ಷಿಯಲ್, ಆ ಚಿಗುರು ಹೊಡೆಯುವಂಥ ಸಾಮರ್ಥ್ಯ ಅಥವಾ ಮೊಳಕೆ ಹೊಡೆಯೋ ಸಾಮರ್ಥ್ಯವನ್ನು ಕಳ್ಕೊಂಬಿಡ್ತದೆ. ಸೊ ಹೀಗಾಗಿ ಎಲ್ಲ ರೈತರು ಆದಷ್ಟು ಮಾಗಿ ಉಳುಮೆಗೆ ವಿಶೇಷವಾದ ಪ್ರಾತಿನಿಧ್ಯವನ್ನು ನಮ್ಮ ಪೂರ್ವಿಕರು ಕೊಡ್ತಾಯಿದ್ರು. ಸೊ ಈಗಿನ ಕಾಲದಲ್ಲಿ ಕೇವಲ ಮಡಿಕೆ ಹೊಡೆಯೋದು, ಕಡ್ರ ಹೊಡೆಯೋದು, ಬಿತ್ತನೆ ಮಾಡಿಬಿಡೋದು, ಈ ಥರ ಮಾಡ್ತಾರೆ. ಆದರೆ ಒಂದೇ ಒಂದು ನಾವು ಈ ವ್ಯವಸಾಯದಲ್ಲಿ ತಿಳ್ಕೊಬೇಕಪ್ಪ ಅಂತಂದರೆ ಯಾವಾಗಲೂ ಜಮೀನನ್ನು ನಾವು ಖಾಲಿಯಾಗಿ ಬಿಡಬಾರ್ದು. ಇಲ್ಲ ಅಂದರೆ ಏನಾಗುತ್ತಪ್ಪ ಅಂದರೆ ಏನು ನಾನಾ ಥರದ ಕಳೆಗಳನ್ನ ಬೆಳೀತಿರ್ತದೆ. ಸೊ ಅದಕ್ಕೋಸ್ಕರ ಏನಾದರೂ ಹರಗ್ತಿರ್ಬೇಕಾಗತ್ತೆ, ಇಲ್ಲ ಅಂತಂದರೆ ಏಡಿ ಹೊಡಿಬೇಕಾಗುತ್ತೆ, ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡಬೇಕು. ಇಲ್ಲ ಅಂತಂದರೆ ಜಮೀನಲ್ಲಿ ಅದರ ಆ್ಯಕ್ಟಿವಿಟೀಸ್ ಸ್ಟಾರ್ಟ್ ಆಗ್ತದೆ. ಓಕೆ, ಸೊ ಅದು unhealthy for the farmers. So ಹೀಗಾಗಿ ಏನಾಗುತ್ತಪ್ಪ ಅಂದರೆ ಸೊ ನೀವು ಆದಷ್ಟು ಮಾಗಿ ಉಳುಮೆ ಮಾಡಿ ಬೇಸಿಗೆಯಲ್ಲಿ. ಸೊ ಮಾಗಿ ಉಳುಮೆ ಮಾಡೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ಆ ಒಂದೂವರೆ ಅಡಿ ಅಥವಾ ಒಂದು ಒಂದೂವರೆ ಅಡಿ ಆಳ ಆಳದಿಂದ ಮಣ್ಣನ್ನು ಇದು ಮಾಡಿದಾಗ ಭೂಮಿಯನ್ನು ಕೊರ್ದಂಗೆ ಆಗ್ತದೆ ಅದು. ಸೊ ನೀರು ಹಿಡಿದುಕೊಳ್ಳುವಂಥ ಸಾಮರ್ಥ್ಯ ಕೂಡ ಭೂಮಿಯಲ್ಲಿ ಹೆಚ್ಚಾಗ್ತದೆ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂತ ಏನು ಕರಿತೀವಿ ನಾವು, ಅದು ಕೂಡ ಇನ್ಕ್ರೀಸ್ ಆಗುತ್ತೆ, ಜಾಸ್ತಿ ನೀರನ್ನು ಹೋಲ್ಡ್ ಮಾಡಿಟ್ಕೊಳ್ತದೆ. ಸೊ ಈಗ ಏನಪ್ಪ ಅಂದರೆ ನಮಗೆ ಓನ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್, ನಾವೇನು ಮಳೆ ನೀರಿನ ಮೇಲೆ ನಂಬಿ ಬಿತ್ತನೆ ಏನು ಮಾಡ್ತೀವಲ್ಲ ಅವ್ರಿಗಿದು ವರಾನೆ ಅಂತ ಕರಿಬೋದು ಮಾಗಿ ಉಳುಮೆ. ಸೊ ಏನಾಗಪ್ಪ ಅಂದರೆ ಈ ಥರ ಹೆಂಟೆ ಹೆಂಟೆ ಕಾಣ್ತಿದೆಯಲ್ಲ ನಿಮಗೆ. ಸೊ ಇವು ಹೆಚ್ಚು ಹೆಚ್ಚು ನೀರನ್ನು ಶೇಖರಣೆ ಮಾಡ್ತದೆ. ಸೊ ಇದಾದ ನಂತರ ಒಂದು ಎರಡು ತಿಂಗಳು ಬಿಟ್ಟು ಕಟ್ಟರ್ ಹೊಡೆದ್ಬಿಟ್ರೆ, ಒಂದು ಮಳೆ ಆದ ನಂತರ ಕಟರ್ ಕಟ್ಟರ್ ಹೊಡೆದ್ಬಿಟ್ರೆ ಅಂದರೆ ರೋಟಾವೇಟ್ರ್ ನಾವು ಇದನ್ನು ಹೊಡೆದ್ಬಿಟ್ರೆ ಏನಾಗುತ್ತೆ, ಮಣ್ಣು ಚಹಾ ಪುಡಿ ಥರ ಸ್ಮೂತ್ ಆಗಿಬಿಡ್ತದೆ. ಸೊ ಇದು ನನ್ನ ಅಭಿಪ್ರಾಯ, ಅನಿಸಿಕೆ. ಸೊ ಏನಾದರೂ ನಿಮಗೆ ಇದರಲ್ಲಿ ಮಾಹಿತಿ ತಪ್ಪಿತ್ತಂದರೆ ಕಾಮೆಂಟ್ ಮುಖಾಂತರ ನನಗೆ ತಿಳಿಸ್ಬೋದು. ಸೊ ಹಿಂದಿನ ವಿಡಿಯೋದ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.